ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಲೈವ್ ಅಪ್ಡೇಟ್ಗೆ ನಿಮಗೆಲ್ರಿಗೂ ಸ್ವಾಗತ. ಇಲ್ಲಿ ನಿಮಗೆ ಗೊತ್ತಿದೆ, ಫ್ಯಾಮಿಲಿ ವೀಕ್ ನಡೆದಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಬಂದಿರೋದು ವರ್ತೂರ್ ಸಂತೋಷ್ ಅವ್ರ ತಾಯಿ, ಆಮೇಲೆ ನಮ್ರತ ಅವ್ರ ತಾಯಿ ಬಂದರು, ಆಮೇಲೆ ತುಕಾಲಿ ಸಂತೋಷ್ ಅವರ ವೈಫ್ ಅವರು ಬಂದರು. ಈಗ ಅದಾದ ಮೇಲೆ ಈಗ ಕಾರ್ತಿಕ್ ಅವರ ಮದರ್ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಮನೆಗೆ. ಅವರ ಒಂದು ಕ್ಲಿಪ್ಪಿಂಗ್ಸು ಜಾಸ್ತಿ ತೋರಿಸಿಲ್ಲ, ಆ್ಯಕ್ಚುಲಿ ಬೇಕಂತಲೇ ಹೈಡ್ ಮಾಡಿದ್ದಾರೆ ಲೈವಲ್ಲಿ. ಬಟ್ ಅವರ ವಾಯ್ಸ್ ಅಂತೂ ಪಕ್ಕ ಡೆಫಿನೆಟ್ಲಿ ಕೇಳಿಸ್ತಾ ಇತ್ತು ಅಲ್ಲಿ. ಅವರ ವಾಯ್ಸ್ ಮಾತ್ರ ಕೇಳಿಸ್ತಾ ಇತ್ತು, ಅವಾಗವಾಗ ಮ್ಯೂಟ್ ಮಾಡ್ತಾಯಿದ್ರು. ಬಟ್ ಬಂದಿರೋದು ಅವರೇ ಮಾತ್ರ ಗೊತ್ತು. ವಿನಯ್ ಅವರ ಮುಂದೆ ನಿಂತಿದ್ರು ಅವರು, ಕಾರ್ತಿಕ್ ಅವರ ತಾಯಿ ಇಲ್ಲಿದ್ದಾರೆ ನೋಡಿ ರೈಟ್ ಸೈಡಲ್ಲಿ. ವಿನಯ್ ಅವರ ಮುಂದೆ ನಿಂತಿರೋರು. ಈ ಕ್ಲಿಪ್ಪಿಂಗ್ ಮಾತ್ರ ಒಂದು ತೋರಿಸಿದ್ರು ಪಟ್ ಅಂತ ಅಷ್ಟೇ, ಅದು ಬಿಟ್ಟರೆ ಮತ್ತೆಲ್ಲೂ ತೋರಿಸ್ತಾ ಇಲ್ಲ. ಒಬ್ಬರಾಗಿ ಒಬ್ಬರಾಗಿ ಪಾಸ್ ಆ್ಯಂಡ್ ಪ್ಲೇ ಮಾಡ್ತಾ ಇದ್ದಾರೆ. ಕಾರ್ತಿಕ್ ಅವ್ರು ಇನ್ನೇನು ಓಪನ್ ಮಾಡಿ ಬರಬೇಕು ಒಳಗಡೆ ಅನ್ನುವಷ್ಟರಲ್ಲೇ ಪಾಸ್ ಮಾಡಿದ್ದಾರೆ. ಇಲ್ಲಿ ಪಾಸ್ ಆ್ಯಂಡ್ ಪ್ಲೇ ನಡೀತಾ ಇದೆ. ಇಲ್ಲಿ ವಿನಯ್ ಅವರಿಗೆ ಒಂದು ಮಾತು ಹೇಳ್ತಾರೆ ಕಾರ್ತಿಕ್ ಅವರ ತಾಯಿ, ನೀವಿಬ್ಬರು ನೋಡಿದ್ರೆ ನಂಗೆ ತುಂಬ ಖುಷಿಯಾಗುತ್ತಪ್ಪ, ಒಳ್ಳೆ ಸ್ನೇಹಿತರಿದ್ದೀರಾ ನೀವು. ಇಲ್ಲಿ ಆಟ ಸಲುವಾಗಿ ಈ ರೀತಿಯಾಗಿ ಎಲ್ಲ ಜಗಳ ಬರುತ್ತೆ ಒಪ್ಕೋತೀನಿ, ಬಟ್ ನೀವು ಈ ಮಟ್ಟದಲ್ಲಿ ಜಗಳ ಆಡಿಕೊಂಡು ಅವ್ನು ಹಿಂಗೆ ಬೈಯೋದು, ನೀನು ಅವನಿಗೆ ಬೈಯೋದು, ನೋಡ್ಕೋತೀನೋ ಹೊಡಿತೀನೋ ಅನ್ನೋದು ನನಗೆ ಸರಿ ಅನ್ನಿಸ್ತಲ್ಲಪ್ಪ. ನೋಡೋ ಟೈಮಲ್ಲೇ ನಾನು ಅಳ್ಕೋತ ಕೂತಿದ್ದೀನಿ ಎಷ್ಟೋ ಸರ್ತಿ, ಹಾಗೆಲ್ಲ ಮಾಡಬೇಡಿ ಅನ್ನೋ ರೀತಿಯಲ್ಲಿ ಅವರ ತಾಯಿಯವರು ವಿನಯ್ ಹೇಳ್ತಾ ಇದ್ದಾರೆ. ಇಲ್ಲಮ್ಮ, ನಾವು ಏನು ಬೇಕಂತ ಮಾಡಲ್ಲ, ಅದು ಆ ಟೈಮಲ್ಲಿ ಹೀಟ್ ಆಫ್ the moment ಬಂದುಬಿಡುತ್ತೆ. ಆ ಒಂದು ಟಾಸ್ಕ್ ಆಡೋ ಟೈಮಲ್ಲಿ ನಾವು ಒಳ್ಳೆ ಸ್ನೇಹಿತರಮ್ಮ, ನಾವು ಅಷ್ಟೇ ಒಂದಿನ ಅಷ್ಟೇ ಮಾತಾಡಲ್ಲ, ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ಮಾತಾಡ್ತಾನೆ ಇರ್ತೀವಿ, ನಿಮಗೆ ಗೊತ್ತಿರೋ ವಿಷಯನ ಅಂತ ಇಲ್ಲಿ ಅವರ ಅಮ್ಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಹಿಂದೆ ಒಂದು ಬೋರ್ಡ್ ಕಾಣ್ತಾ ಇದ್ದಿಲ್ಲ, ಬೋರ್ಡಲ್ಲಿ ಅವರವರ ಅನಿಸಿಕೆಗಳನ್ನು ಬರೆದು ಹೋಗ್ತಾ ಇದ್ದಾರೆ. ಮನೆಯವರು ಅವ್ರ ಕುಟುಂಬ ಬಂದು ಬರೆದಿರ್ತಾರಲ್ಲ, ಇವರಿಗೆ ಧೈರ್ಯ ಹೇಳೋ ಥರ ಒಂದು ಬರೆದಿರ್ತಾರೆ, ಅಲ್ಲಿ ಓದ್ಬೋದು ವೈಟ್ ಬೋರ್ಡ್ ಮೇಲೆ. ಇದು ಕಂಪ್ಲೀಟ್ ಈ ವೀಕು ಬರೀ ಫ್ಯಾಮಿಲಿ ವೀಕ್ ಆಗಿರುತ್ತೆ, ಎಲ್ಲರೂ ಬಂದು ಹೋಗ್ತಾ ಇರ್ತಾರೆ. ಪಾಸ್ ಆ್ಯಂಡ್ ಪ್ಲೇ ಎಷ್ಟು ಗೇಮ್ ಇರುತ್ತೆ ಅಷ್ಟೇ, ನಡುವೆ ನಡುವೆ ಚಟುವಟಿಕೆ ಇರುತ್ತೆ.